ವರದಿ Prashant S Nagnuri.
Public network T V Karnataka. Hukkeri breaking. ಇಂದು ಹುಕ್ಕೇರಿ ತಾಲೂಕಿನಲ್ಲಿ ಕೂಡಲ ಸಂಗಮ ಪ್ರಥಮ ಜಗದ್ಗುರು ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ಪಂಚಮಸಾಲಿ ಸಮುದಾಯದ ಟು ಎ ಮೀಸಲಾತಿ ಹೋರಾಟದಲ್ಲಿ ಸರ್ಕಾರ ಹಾಗೂ ಪೊಲೀಸ್ ಇಲಾಖೆಯ ದೌರ್ಜನ್ಯವನ್ನು ಖಂಡಿಸಿ ರಾಜ್ಯಪಾಲರು ಬೆಂಗಳೂರು ಇವರಿಗೆ ಹುಕ್ಕೇರಿ ತಾಲೂಕಾ ತಹಸೀಲ್ದಾರ್ ಮುಖಾಂತರ ರಾಜ್ಯಪಾಲರಿಗೆ ದೂರಿನ ಪತ್ರ ಸಲ್ಲಿಸಲಾಯಿತು. ಹೌದು ವೀಕ್ಷಕರೇ, ಪೊಲೀಸರು ಪ್ರತಿಭಟನೆಯನ್ನ ನಿಯಂತ್ರಿಸಲು ಮಾರಣಾಂತಿಕ ಹಲ್ಲೆ ನಡೆಸಿದ ಹಿನ್ನೆಲೆಯಲ್ಲಿ ಸುಮಾರು ಸಾವಿರಾರು ಜನರಿಗೆ ಗಂಭೀರ ಗಾಯಗಳಾಗಿದ್ದು, ನೂರಕ್ಕೂ ಹೆಚ್ಚು ಹೋರಾಟಗಾರರ ಜೀವನ ಚಿಂತಾಜನಕವಾಗಿದೆ. ಇವರೆಲ್ಲರೂ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ರಾಜ್ಯದ ಕೋಟ್ಯಾಂತರ ಲಿಂಗಾಯತ ಪಂಚಮಸಾಲಿಗಳು ದುಃಖವನ್ನು ಅನುಭವಿಸುತ್ತಿದ್ದಾರೆ. ಗೂಂಡಾ ವರ್ತನೆಯ ಸರ್ಕಾರದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮುಂದುವರೆಯಲು ಅನರ್ಹರು, ಇವರನ್ನು ಕೂಡಲೇ ವಜಾಗೊಳಿಸಬೇಕು ಎಂದು ನಮ್ಮ ಸಮಾಜದ ಪರವಾಗಿ ಮನವಿ ಮಾಡಿಕೊಳ್ಳಲಾಗಿದೆ. ಕೂಡಲೇ ರೈತರ ಮೇಲೆ ಹಾಗೂ ವಕೀಲರ ಮೇಲೆ ಹಾಕಿರುವ ಎಫ್ಐಆರ್ ಕೇಸನ್ನು ಹಿಂಪಡೆಯಬೇಕು ಹಾಗೂ ಸ್ವತಃ ಸಿಎಂ ಸಿದ್ದರಾಮಯ್ಯ ನಮ್ಮ ಜಗದ್ಗುರುಗಳು ಹಾಗೂ ಲಿಂಗಾಯತ್ ಪಂಚಮಸಾಲಿಗಳ ಕ್ಷಮೆ ಕೇಳಬೇಕು. ವಕೀಲರ ಮೇಲೆ, ಹೋರಾಟಗಾರರ ಮೇಲೆ, ಇನ್ನುಳಿದ ಎಲ್ಲ ಸಮುದಾಯದವರ ಮೇಲೆ ಪೊಲೀಸರ ಮಾರಣಾಂತಿಕ ಹಲ್ಲೆಯನ್ನು ಸಮಸ್ತ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಲಿಂಗಾಯತ್ ಪಂಚಮಸಾಲಿ ಸಮಾಜ ತೀವ್ರವಾಗಿ ಖಂಡಿಸುತ್ತದೆ ಎಂದು ತಾಲೂಕಿನ ಪಂಚಮಸಾಲಿ ಮುಖಂಡರು, ಕುರುಬೆಟ್ ವಕೀಲರು, ಜೋಶಿ ವಕೀಲರು, ಶಕತ್ ವಕೀಲರು, ವಿಜಯ್ ರವದಿ, ಭೀಮಪ್ಪ ಚೌಗಲ, ವಿರೂಪಾಕ್ಷ ಮರೆನ್ನವರ್, ರವೀಂದ್ರ ಪರಕನಟ್ಟಿ, ಅಶೋಕ್ ಪಟ್ಟಣ್ ಶೆಟ್ಟಿ, ಸುಭಾಷ್ ನಾಯಕ್, ತಾಲೂಕಿನ ಇನ್ನುಳಿದ ಎಲ್ಲ ರೈತ ಮುಖಂಡರು ಹಾಗೂ ಎಲ್ಲ ವಕೀಲರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಸಣ್ಣ ಹೋರಾಟ ಅಲ್ಲ, ಇನ್ನ ದೊಡ್ಡ ಉಗ್ರವಾದ ಹೋರಾಟ ಮಾಡೋದಕ್ಕೆ. ಅದಕ್ಕ ಈಗ ನಮ್ಮಲ್ಲಿ ಯಾರು ಬರ್ತಾರಲ್ಲ ಅವ್ರು ಸಸ್ಪೆಂಡ್ ಮಾಡ್ಬೇಕು ಮೊದಲು ಅವ್ರನ್ನ. ಆಮೇಲೆ ಈಗ ಬಂದಂದಲ್ಲಿ ಮೀಸಲಾತಿ ಅಂದ್ರೆ ನಾವೇನು ಭಿಕ್ಷೆ ಕೇಳಕತ್ತಿಲ್ಲ ಯಾರ ಕಡೆ, ನಾವು ಬರೀ ಹಕ್ಕು ಕೇಳಾಗದೇವು. ನೀವೇನ ಎಲ್ಲರಿಗೂ ಕೂಡ ಅವ್ರು ಕೊಡ್ತಾರೆ ಕೇಳಕತ್ತಿಲ್ಲ, ನಾವು ನಮಗ್ ಕೂಡ ಕೇಳದೇವು. ಅದಕ್ಕೆ ದಯವಿಟ್ಟು ಸರ್ಕಾರದವ್ರು ಎತ್ತತ್ಕೊಂಡ ನಮಗ ಟೂ ಇಯರ್ಸ್ ಮೀಸಲಾತಿ ಕೊಡುತ್ತೇವೆ ಅಷ್ಟೇ ಕೇಳಾಗದೇವು. ಇಲ್ಲವಾದ್ರ ಹುಕ್ಕೇರಿ ತಾಲೂಕ್, ಬೆಳಗಾವಿ ಜಿಲ್ಲಾ, ಇದು ಇಡೀ ಕರ್ನಾಟಕ ಎಲ್ಲ ದೊಡ್ಡ ನಮೂನಿ ಹೇಳೋದೈತಿ. ಅದಕ್ಕೆ ನಾವೆಲ್ಲ ಗಟ್ಟಿದೇವು. ಮತ್ ನಮ್ಮ ಜೋಡಿ ಒಬ್ಬರ ಬರಂಗಿಲ್ಲ, ಎಲ್ಲ ಮುಸಲ್ಮಾನ್ ಬಾಂಧವರು ಬರ್ತಾರೆ, ಹಾರೋರು ಬರ್ತಾರೆ, ಲಿಂಗಾಯತರು ಬರ್ತಾರೆ, ಎಲ್ಲರೂ ಸಮಾಜದವ್ರು ನಮ್ಮ ಜೋಡಿ ಬೆಂಬಲ ಅದಾರ. ಅದಕ್ಕೆ ನೀವೇನು ಲಿಂಗಾಯತ ಅಂತ ತಿಳ್ಕೊಬ್ಯಾಡ್ರಿ. ನಾವೊಂದು ಎಲ್ಲಾರು ಕುಡ್ಕೊಂಡ್ ಮಾಡೋದು ಅಂತ ಹೇಳಿ ನಾನು ಅವ್ರ ಮಾತು ಮುಗಿಸ್ತೇನೆ.
ವರ್ಣಾ ಕ್ಷೇತ್ರದಾಗ ಲಿಂಗಾಯತರ ಹೋಟೆಲ್ ಅವ್ರು ಆರಿಸಿ ಬರಕ್ ಸಾಧ್ಯ ಇಲ್ಲ. ಅವರ ಸಾರ್ವಜನಿಕವಾಗಿ ಎಮ್ ಎಲ್ ಎ ಎಲೆಕ್ಷನ್ದಾಗ ಕ್ಷಮೆ ಕೇಳಿದರು. ನಮ್ಮ ಇಂಟರ್ನಲ್ ಕೆಲವು ಮಂದಿ ಅವ್ರಿಗೆ ಸಹಕಾರ ಕೊಟ್ಟ ಗದ್ದಾರ್ತನ ಮಾಡಿದ್ರಿಂದ ಅವ್ರಿಂದ ಈ ಮಟ್ಟಕ್ಕೆ ಬಂದರು. ಖರೆ ನಮ್ಮ ಸಮಾಜಕ್ಕೆ ತುಳ್ಯಾತರು, ಇದು ನಮಗೆ ಕೆಟ್ಟ ಅನ್ಸದೈತಿ. ಮುಂದೆ ನದಾಫ್ ವಕೀಲರು ಹೇಳ್ದಂಗೆ ನಮ್ಮ ಓಟದಿಂದ ಆರಿಸಿ ಬಂದಂತ ಎಲ್ಲ ಶಾಸಕರು, ಯಾವ ಪಕ್ಷ ಇರಲಿ, ಎಲ್ಲ ಶಾಸಕರು ಮತ್ತು ಸಂಸದರು, ಎಲ್ಲರೂ ಮಂತ್ರಿಗಳು ನಮಗೆ ಇದಕ್ಕೆ ಪಕ್ಷಾತೀತವಾಗಿ ಸದನದಾಗ ಬೆಂಬಲ ಕೊಡ್ಬೇಕು. ನಮ್ಮ ಪಕ್ಷದ ಓಟ್ ತಗೊಂಡ್ ನಮ್ಮ ಸಮಾಜದ ಓಟ್ ತಗೊಂಡಿಲ್ಲ ಅಂದ್ರೆ ಅವ್ರು ನಮಗೆ ಬೆಂಬಲ ಕೊಡೋದು ಬೇಡ. ತಗೊಂಡಿರಂದ್ರೆ ಅವ್ರ ಮನಸ್ಸಾಕ್ಷಿವಾಗಿ ಬಸವನ ಮೇಲೆ ಹಾನಿ ಮಾಡಿ ನಮಗ ಅವ್ರ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತು ಹೇಳಿ ಮುಗಿಸ್ತಾನು.
ನಮ್ಮ ಪಂಚಮಸಾಲಿ ಲಿಂಗಾಯತ್ ಸಮಾಜದ ಮೇಲೆ ಲಾಠಿ ಚಾರ್ಜ್ ಮಾಡಿಸಿ ರಕ್ತ ಬರಿಸಿದ ಸರ್ಕಾರಕ್ಕೆ ನಮ್ಮ ಧಿಕ್ಕಾರವಿರಲಿ ಎಂದು ಘೋಷಣೆ ಕೂಡ ಕೂಗಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸಮಾಜದ
ಪಂಚಮಸಾಲಿಗಳ ರಕ್ತ ವ್ಯರ್ಥವಾಗಲು ಬಿಡುವುದಿಲ್ಲ. ಕರ್ನಾಟಕದ ಕೋಟ್ಯಾಂತರ ಲಿಂಗಾಯತ್ ಪಂಚಮಸಾಲಿಗಳ ಪ್ರತಿಜ್ಞೆಯಾಗಿದೆ.
ಆ ಕಾರ್ಯಕ್ರಮದಲ್ಲಿ ಇಡೀ ರಾಜ್ಯಾದ್ಯಂತ ಟು ಎ ಮೀಸಲಾತಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸನ್ಮಾನ್ಯ ಸಚಿವರು, ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಇನ್ನುಳಿದ ಎಲ್ಲಾ ಗಣ್ಯಮಾನ್ಯರು ಭಾಗವಹಿಸಿದ್ರು.
ಇಂತಹ ಹೀನ ಕೃತ್ಯ ಮಾಡಿಸಿದವರು ಸಿಎಂ ಸಿದ್ದರಾಮಯ್ಯನವರೇ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಪಂಚಮಸಾಲಿಗಳು ತಕ್ಕ ಉತ್ತರ ನೀಡಲಿದ್ದಾರೆ. ವರದಿ Prashant S Naganuri, public network T V, Karnataka.
ಅದರ ಜೊತೆಗೆ ಇಡೀ ರಾಜ್ಯದಿಂದ ಟು ಎ ಮೀಸಲಾತಿಗಾಗಿ ಸಮಸ್ತ ಪಂಚಮಶಾಲಿ ಬಂಧುಗಳು ಹಾಗೂ ನಮಗೆ ಬೆಂಬಲ ವ್ಯಕ್ತಪಡಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲಾ ಬಂಧುಗಳು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಆದರೆ ದುರ್ದೈವಶಾತ್ ಪೂಜ್ಯರು ಮಾತಾಡಿದ ನಂತರ ಟು ಎ ಮೀಸಲಾತಿ ಯಾಕೆ ಬೇಕು ಅಥವಾ ಅದರಿಂದ ನಮ್ಮ ಸಮಾಜಕ್ಕೆ ಏನು ಅನುಕೂಲತೆಗಳದಾವ, ಅನಾನುಕೂಲತೆ ಏನದಾವ ಅನ್ನೋದನ್ನ ಸವಿಸ್ತಾರವಾಗಿ ಮಾತನಾಡಲಿಕ್ಕೆ ಎಲ್ಲಾ ಪೂಜ್ಯರು ಹಾಗೂ ನಮ್ಮ ಸಮಾಜದ ಶಾಸಕರು ಮಾತಾಡಿದರು. ಈ ಟು ಎ ಮೀಸಲಾತಿ ನಮ್ಮ ಸಮಾಜಕ್ಕೆ ಯಾವುದೇ ಸಮಾಜದ ಒಂದು ಮೀಸಲನ್ನು ನಾವು ಕಸ್ಕೋತಾ ಇಲ್ಲ. ನಮಗೆ ಯಾವ ರೀತಿ ಹಕ್ಕುಗಳನ್ನ ಪಡ್ಕೋಬೇಕು ಅದು ಸಂವಿಧಾನದಲ್ಲಿ ಸಂವಿಧಾನದಲ್ಲಿ ನಮಗೆ ದೊರಕಿಸಿಕೊಟ್ಟಿರ್ತಕ್ಕಂಥ ಮಹಾನ್ ಪುರುಷರಾಗಿರ್ತಕ್ಕಂಥ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ article nineteen, fourteen, fifteen, article twelve ದಿಂದ ಟ್ವೆಂಟಿ ಒನ್ ವರೆಗೆ ಯಾವ ರೀತಿ ಹಕ್ಕುಗಳನ್ನ ಪಡ್ಕೋಬೇಕು, ಅದನ್ನು ಯಾವ ರೀತಿ ಸಮಾಜದಲ್ಲಿ ಹಾಗೂ ದಿನನಿತ್ಯ ಜೀವನದಲ್ಲಿ ಅಳಸ್ಕೊ ಅಳವಡಿಸ್ಕೋಬೇಕಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಬರೆದಿರ್ತಕ್ಕಂಥ ಸಂವಿಧಾನ ಯಾರ ಹಕ್ಕನ್ನ ಕಸ್ಕೋತಾ ಇಲ್ಲ.
ಇವತ್ತ ನಮ್ಮ ಮಕ್ಕಳ ಶಿಕ್ಷಣವನ್ನ ಪಡಲಿಕ್ಕೆ ಟು ಎ ಮೀಸಲಾತಿ ಅವಶ್ಯಕತೆ ಇದೆ. ಅದರ ಜೊತೆಗೆ ನೌಕರಿಯಲ್ಲಿ ಕೂಡ ಅವಶ್ಯಕತೆ ಇದೆ. ಅದರ ಜೊತೆಗೆ ಇವತ್ತು ಸರ್ಕಾರಿ ಸೌಲಭ್ಯಗಳನ್ನು ಪಡಲಿಕ್ಕೆ ನಮ್ಮ ರೈತರಿಗೆ ಇವತ್ತು ಗಂಗಾ ಕಲ್ಯಾಣ ಇರ್ಬೋದು, ಮತ್ತೊಂದು ಏನು ಯೋಜನೆಗಳಿರ್ಬೋದು, ಇಂಥ ಹಲವಾರು ಯೋಜನೆಗಳನ್ನ ಪಡ್ಕೊಳ್ಳಿಕ್ಕೆ ಕೂಡ ಈ ಟು ಎ ಮೀಸಲಾತಿ ನಮಗೆ ಅವಶ್ಯಕತೆ ಇದೆ. ಯಾಕಂತಂದ್ರ ನಮ್ಮ ಸಮಾಜದಲ್ಲಿ ಕೂಡ ಇವತ್ತು ರೈತಾಪಿ ವರ್ಗ ಇವತ್ತು ಸಾಕಷ್ಟು ಜಮೀನುಗಳನ್ನು ಹೊಂದಿದ್ರು. ಆ ಜಮೀನುಗಳನ್ನ ಇವತ್ತು ತುಂಡು ತುಂಡಾಗಿರುವುದರಿಂದ ಅವರ ಉಪಜೀವನವನ್ನ ನಡೆಸ್ಕೊಳ್ಳಿಕ್ಕೆ ಕಷ್ಟ ಆಗ್ತಾ ಇದೆ. ಆ ಕಷ್ಟದ ಜೀವನದಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ತೊಂದರೆ ಆಗ್ತಾ ಇದೆ. ಅದರ ಜೊತೆಗೆ ಇವತ್ತು ಟು ಎ ಮೀಸಲಾತಿ ಇಲ್ಲದಿದ್ರೆ ಎಷ್ಟೋ ನಮ್ಮ ಮೆಡಿಕಲ್ ಸೀಟ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಅಥವಾ ನೌಕರಿಯಲ್ಲಿ ಕೂಡ ಇವತ್ತ ಪ್ರಮೋಷನ್ ಇವತ್ತು ನಮ್ಮ ಸಲುವಾಗಿ, ಇಡೀ ಸಮುದಾಯದ ಸಲುವಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅದಕ್ಕ ದಯವಿಟ್ಟು ಒಂದು ವಿನಂತಿಯನ್ನು ಮಾಡ್ತಾನೋ, ಇನ್ನುಳಿದ ಸಮುದಾಯ ಕೂಡ ನಮ್ಮ ಜೋಡಿ ಇವತ್ತು ಇವತ್ತು ವ್ಯಕ್ತಪಡಿಸ್ತಾ ಇದೆ. ಅವರ ಕೇಳ್ತಕ್ಕಂಥ ಹಕ್ಕ ಸರಿಯಾಗಿದೆ, ಆ ಹಕ್ಕನ್ನ ಅವ್ರಿಗೆ ಪಡ್ಕೊಳ್ಳಿ ಅಂತಕ್ಕಂಥ ಇನ್ನುಳಿದ ಸಮಾಜ ಕೂಡ ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾ ಇದೆ. ಅದಕ್ಕ ಇನ್ನುಳಿದ ಎಲ್ಲಾ ಪೂಜ್ಯರು, ಉಳಿದ ಸಮಾಜ ಬಂಧುಗಳು ಕೂಡ ಇದಕ್ಕ ಬೆಂಬಲವನ್ನು ಸೂಚಿಸಬೇಕು. ಅದರ ಜೊತೆಗೆ ಇವತ್ತು ಮೊನ್ನೆ ಹತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮೊನ್ನೆ ಕರ್ನಾಟಕ ಗಣ ಸರ್ಕಾರ ಇವತ್ತು ನಾವ ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೋರಾಟವನ್ನು ಮಾಡಿದಾಗ, ಅಥವಾ ಹಿಂದೂಗಳು ಹೋರಾಟ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ವಿರೋಧ ಪಕ್ಷದಲ್ಲಿದ್ರು. ಇದೇ ಸುವರ್ಣಸೌಧದಲ್ಲಿ ನಮ್ಮ ಎಸ್ ಆರ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಇದ್ರು. ಆ ಮುಖ್ಯಮಂತ್ರಿ ಸ್ಥಾನದ ಇದ್ರೂ ಕೂಡ ಅವ್ರು ನಮ್ಗೆ ಯಾವುದೇ ಹೋರಾಟಕ್ಕೆ ವಂಚನೆ ಮಾಡದೆ ನಮಗ ಶಾಂತಿಯುತ ಅವಕಾಶವನ್ನು ಮಾಡಿಕೊಟ್ರು. ಅದರ ಜೊತೆಗೆ ಅದೇ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಇವತ್ತು ಅಧಿಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು, ನಾನು ಕೇವಲ ಮೂರೇ ತಿಂಗಳಲ್ಲಿ, ನನ್ನ ಅಧಿಕಾರ ಬಂದ ಮೂರೇ ತಿಂಗಳಲ್ಲಿ ನಿಮಗೆ ಟೂ ಎ ಮೀಸಲಾತಿಯನ್ನು ಕೊಡಿಸ್ತೀನಿ ಅಂತಕ್ಕಂಥ ವಿಚಾರವನ್ನ ಸುವರ್ಣಸೌಧ ಎದುರುಗಡೆ ಹೇಳಿರ್ತಕ್ಕಂಥ ಒಬ್ಬ ಇವತ್ತು ಯಾರಾದ್ರೆ ಸುಳ್ಳು ಮುಖ್ಯಮಂತ್ರಿ ಇದ್ರೆ ಅವರು ಸಿದ್ದರಾಮಯ್ಯ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಈ ಸಂದರ್ಭದಲ್ಲಿ ಹೇಳ್ಬೇಕಂತಂದ್ರ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಭರವಸೆಗಳು ಈಡೇರದೇ ಇದ್ದರಿಂದ ಇವತ್ತ ಮಂಡಿ ನಡೆದಂತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಕರ್ನಾಟಕದ ಎಡಿಜಿಪಿ ಯಾರಾದ್ರೂ ಒಬ್ಬರು ಪೊಲೀಸ್ ಅಧಿಕಾರಿಗಳು ಹೊಡೆದ್ರೆ ಏನಾಗ್ತಿರ್ಕಿಲ್ಲ, ಆದ್ರ ಒಬ್ಬ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಎಡಿಜಿಪಿ ಇವತ್ತ ನಮ್ಮ ಟು ಎ ಮೀಸಲಾತಿ ಹೋರಾಟಗಾರರ ಮೇಲೆ, ರೈತರ ಮೇಲೆ, ಅದು ಇವತ್ತ ಕರಿಕೋಟ್ ಹಾಕಿರ್ತಕ್ಕಂಥ ವಕೀಲರ ಮೇಲೆ ಸಾಕಷ್ಟು ಲಾಠಿ ಚಾರ್ಜ್ ಅನ್ನ ಮಾಡಿ ಇವತ್ತ ತೀವ್ರವಾದಂತಹ ಗಾಯಗಳನ್ನು ಪಡಿಸಿದ್ದಾರೆ. ಅಂತ ಎಲ್ಲ ಹೋರಾಟವನ್ನ ಸಂಗ್ರಹಿಸಿಕೊಂಡು ಇವತ್ತ ಪೂಜ್ಯರು ಇಡೀ ರಾಜ್ಯ ತುಂಬಾ ಇವತ್ತ ಟು ಎ ಮೀಸಲಾತಿಯನ್ನು ಮಾಡಿ ಹೋರಾಟಗಾರರಂತ ಲಾಠಿ ಚಾರ್ಜ್ ವಿರುದ್ಧ ಇವತ್ತು ಹಕ್ಕು ಮಂಡನಿಸಬೇಕು.
ಉಗ್ರ ಹೋರಾಟವನ್ನು ಮಾಡಬೇಕಂತಕ್ಕಂಥ ಕರೆ ಕೊಟ್ಟಿರ್ತಕ್ಕಂಥ ನಮ್ಮ ಪ್ರಥಮ ಜಗದ್ಗುರುಗಳಿಗೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ಅವತ್ತೇನ್ ನಮ್ಮ ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥ ಎಡಿಜಿಪಿ ಅವರನ್ನ ಸಸ್ಪೆಂಡ್ ಮಾಡಬೇಕು, ಕರ್ನಾಟಕದ ಮುಖ್ಯಮಂತ್ರಿಗಳನ್ನ ಆ ಸ್ಥಾನದಿಂದ ಇಳಿಸಬೇಕಂತಕ್ಕಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಮಾತನಾಡಲಿಕ್ಕೆ ಸಂಘಟನೆ ಅವಕಾಶ ಮಾಡಿಕೊಟ್ಟಂತ ಎಲ್ಲಾ ಸಂಘಟನೆ.
ಜೈ ಪಂಚಮಸಾಲಿ.
ಜೈ ಜೈ ಪಂಚಮಸಾಲಿ.
ನಮ್ಮ ಹಕ್ಕು ಮೀಸಲಾತಿಯನ್ನ ಜನಸಂಖ್ಯೆ ಆಧಾರಿತವಾಗಿ ಸರ್ಕಾರವು ಸ್ವತಃ ಯಾರಿಗೆ ಯಾವ ರೀತಿ ಮೀಸಲಾತಿಯನ್ನ ಕೊಡ್ಬೇಕನ್ನೋದನ್ನ ವಿಚಾರಣೆ ಮಾಡುವಂತ ಕರ್ತವ್ಯ ಅವ್ರದ್ದಿದ್ರು ಸಹಿತ ಇವತ್ತಿನ ದಿವಸ ನಮ್ದು ಇಷ್ಟೊಂದು ದೊಡ್ಡ ಪಂಚಮಸಾಲಿ ಸಮಾಜ ನಮಗೆ ಮೀಸಲಾತಿ ಕೊಡ್ರಿ ಅಂತ ನಾಲ್ಕೈದು ವರ್ಷಗಳಿಂದ ಸ್ವಾಮಿಗಳು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲ ಈಗ ಆಡಳಿತ ಪಕ್ಷ ಇರೋದು, ವಿರೋಧ ಪಕ್ಷ ಇರ್ಬೋದು, ಇವರೆಲ್ಲರಿಗೂ ಗೊತ್ತಿರುವಂತ ವಿಷಯ. ನಾ ಅಧಿಕಾರದಾಗ ಇದ್ದಾಗ ಮಾಡ್ತೀನಿ ಅಂತ ಹೇಳೋದು, ಅಧಿಕಾರದಾಗ ಇಲ್ದವ್ರ ನಾವು ಅಧಿಕಾರಕ್ಕೆ ಬಂದ್ರೆ ಮಾಡ್ತೀವಿ ಅಂತ ಹೇಳೋದು, ಈ ಬೆನ್ನಿ ಒರೆಸುವಂತ ಕೆಲಸನ ನಾವು ಸತತ ಐದಾರು ವರ್ಷಗಳಿಂದ ನೋಡತ್ತೇವು. ಯಾವ ಸರ್ಕಾರ ಬಂದರೂ ಸಹಿತ ಆ ಸರ್ಕಾರದಲ್ಲಿ ಪ್ರತಿಷ್ಠಿತ ಇಪ್ಪತ್ತು ಪರ್ಸೆಂಟ್ ಎಂ ಎಲ್ ಎಗಳು, ಎಂ ಪಿಗಳು ಪಂಚಮಸಾಲಿ ಸಮಾಜದವರು ಇದ್ರೂ ಸಹಿತ ಅವರು ಯಾಕೆ ಈ ವಿಷಯದ ಬಗ್ಗೆ ಸದನದಲ್ಲಿ ಮಾತನ್ನು ಎತ್ತಾ ಇಲ್ಲ ಅನ್ನೋದು ನನ್ನ ಪ್ರಶ್ನೆ. ನಾವು ನಮಗೆ ಬೇಕಂದಾಗ ಸ್ವಾಮಿಗಳು ಹೇಳಿದ್ರು ಅಥವಾ ನಮ್ಮ ವೈಯಕ್ತಿಕ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಸ್ಟ್ರೈಕ್ ಮಾಡಿ ಕೇಳುವಂತ ಪರಿಸ್ಥಿತಿ ನಮ್ಗೆ ಯಾಕೆ ಬರತೈತಿ? ಈ ಒಂದು ವಿಚಾರವನ್ನ ನಾವು ಬರೀ ವಿಧಾನಸೌಧೆ ಅಧಿವೇಶನ ನಡೆದಾಗ ಸ್ಟ್ರೈಕ್ ಮಾಡೋದಾಗ್ಲಿ ಅಥವಾ ನಾವು ಈ ರೀತಿಯ ಪ್ರತಿಭಟನೆ ಮಾಡೋದಾಗ್ಲಿ ಮಾಡಿದ್ರೆ ಆಗೋದಿಲ್ಲ. ಅದಕ್ಕೆ ನಮ್ಮಿಂದ ಆಯ್ಕೆಯಾಗಿ ಹೋದಂತ ಎಂ ಎಲ್ ಎಗಳ ಮನೆ ಮುಂದೆ ಧರಣಿಯನ್ನ ಕೊಂಡಿರುವ ಮೂಲಕ ಅವರಿಗೆ ಎಚ್ಚರಿಕೆಯನ್ನು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಈ ಸಂಘಟನೆಗೆ ನಂದು ಒಂದು ಒಂದು ವಿಚಾರವನ್ನ ವ್ಯಕ್ತಪಡಿಸ್ತೇನೆ. ಯಾಕಂದ್ರೆ ನಾವು ನನ್ನೊಂದು ಒಂದು ನನ್ನೊಂದು ಧರ್ಮದ ಅಥವಾ ನನ್ನೊಂದು ಸಮಾಜದ ಒಂದು ವಿಷಯನ ತಮ್ಮೊಂದು ಪ್ರಸ್ತಾಪ ಮಾಡ್ತೀನಿ. ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರನೇ ಸಾಲಿನಲ್ಲಿ ಜೆ ಎಚ್ ಪಟೇಲ್ ಅವರು ಮುಖ್ಯಮಂತ್ರಿ ಇದ್ದಾಗ ನಮ್ಮ ಪಿಂಜಾರ್ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತೇಳಿ ನಮ್ಮ ಸಮಾಜದ ಹಿರಿಯರು ಹೋದ್ರು. ಆಗಿನ ಸಂದರ್ಭದಲ್ಲಿ ನಮ್ಮ ಹಿರಿಯ ಇಬ್ರಾಹಿಂ ಸಾಹೇಬರು, ನಂತರ ಬಿ ಎಂ ಮೊಹಸಿನ್ ಅವರು ಮತ್ತೆ ಎಂ ಎಂ ನದಾಫ್ ಅನ್ನುವಂತ ನಾಲ್ಕೈದು ಜನ ಎಂ ಎಲ್ ಎಗಳು ಆ ಸಂದರ್ಭದಲ್ಲಿ ಮಾಜಿ ಅಥವಾ ಹಾಲಿ ಎಂ ಎಲ್ ಎಗಳಿದ್ರು. ಅವರು ಈ ವಿಷಯವನ್ನ ಮುಖ್ಯಮಂತ್ರಿಯವರ ಗಮನಕ್ಕೆ ತರದೇ ಇರೋದ್ರಿಂದ ನಾವು ವಂಚಿತರಾಗಿದ್ದೀವಿ ಅಂತೇಳಿ ನಮ್ಮ ಸಮಾಜದ ಜನ ಹೋದ್ರು. ಆ ಸಂದರ್ಭದಲ್ಲಿ H K J H Patel ಅವರು ನಮ್ಮ ಸಮಾಜದ ಅಂಕಿ ಸಂಖ್ಯೆಯನ್ನ ಆಧರಿಸಿ ನಾವು ಇಲ್ಲಿವರೆಗೆ ಟು ಬಿದಲ್ಲಿ ಇದ್ವಿ, ಆದ್ರೆ ನಮ್ಮನ್ನ ಕ್ಯಾಟಗರಿ ಒನ್ಗೆ ಸೇರಿಸುವಂತ ಕೆಲಸವನ್ನು ಮಾಡಿದ್ರು. ಇದು ಯಾವಾಗ ಸಾಧ್ಯ ಆಯ್ತಪ್ಪ ಅಂತಂದ್ರೆ ಅಲ್ಲಿ ಇರ್ತಕ್ಕಂತ ಬೆಂಬಲಿತ ಎಂ ಎಲ್ ಎಗಳು ಅದಕ್ಕೆ ಪ್ರೋತ್ಸಾಹ ಕೊಡಬೇಕು, ಅವಾಗ ಅದು ಸಾಧ್ಯ ಆಗ್ತೈತೆ ಅನ್ನೋದನ್ನ ನಮ್ಮ ಹಿರಿಯರು ಮೊನ್ನೆ ಒಂದು ಮಾತು ಹೇಳಿದ್ರು.
ಈಗ ಮೊನ್ನೆ ತಾನೇ ನಾವು ಸಿದ್ದರಾಮಯ್ಯ ಅವ್ರಿಗೆ ಭೇಟಿ ಆದಾಗ ನಮಗ ಇಷ್ಟು ದಿನ ಆಯ್ತು ನಾವು ಶೋಷಿತ ವರ್ಗದಾಗಿದ್ದೀವಿ, ನಮಗೊಂದು ನಿಗಮ ಬೇಕು ಅಂತ ಕೇಳಿದಾಗ ತಮ್ಮೆಲ್ಲರಿಗೂ ಗೊತ್ತಿದೆ, ತಮ್ಮವರೇ ಆದ ಬೆಲ್ಲದ್ ಸರ್ ಅವರು ಸಹಿತ ಬಿಜೆಪಿ ಗೌರ್ಮೆಂಟ್ ಇದ್ದಾಗನೇ ನಮಗೆ ಬೆಂಬಲವನ್ನು ಸೂಚಿಸಿದ್ರು. ಎಲ್ಲ ಮುಸ್ಲಿಮರು ಬೇರೆ, ಪಿಂಜಾರ್ ಸಮಾಜ ಬೇರೆ ಅನ್ನುವಂತ ಮಾತನ್ನು ಸಹಿತ ಹೇಳಿದ್ರು. ಆ ಸಂದರ್ಭದಲ್ಲಿ ಬೆಲ್ಲದವರ ಒಂದು ಅನುಮೋದನೆ ಮೇರೆಗೆ ನಮಗೆ ಬೊಮ್ಮಾಯಿಯವರು ನಮಗೆ ನಿಗಮ ಮಂಡಳಿಯನ್ನ ಮಾಡಬೇಕು ಅಂತೇಳಿ ಪ್ರಸ್ತಾಪ ಮಾಡಿದ್ರು. ಆದ್ರೆ ಯಾವಾಗ ನಾವು ಹೇಳೋದಿಷ್ಟೇ, ಈ ಒಂದು ನಮ್ಮ ಯಾವ್ದಾದ್ರು ಮೀಸಲಾತಿ ಅಥವಾ ನಮಗ ಪ್ರೋತ್ಸಾಹ ಯಾವಾಗ ಬರ್ತೈತಪ್ಪ ಅಂತಂದ್ರ ನಮ್ಮವರೇ ಆದಂತ ಎಂ ಎಲ್ ಎಗಳು, ಎಂ ಪಿಗಳು ನಮ್ಮ ಸಮಾಜದ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಅದಕ್ಕೆ ನಾನು ಒಂದು ಪಂಚಮಸಾಲಿ ಸಮಾಜದವರಿಗೆ ವಿನಂತಿಸಿಕೊಳ್ಳೋದಿಷ್ಟೇ, ನಾ ತಮ್ಮ ಒಂದು ಯಾವ ಯಾವುದೇ ಪಕ್ಷದ ಎಂ ಎಲ್ ಎ ಇರಲಿ, ಅವ್ನು ನಮ್ಮ ಸಮಾಜದ ಒಂದ್ ಬಳಕ ನಮ್ಮ ಸಮಾಜದ ಬಗ್ಗೆ ಒಂದು ಮಾತಾದ್ರು ಕೇಳಬೇಕು. ನಾವು ಕಳೆದ ಒಂದು ಐದಾರು ವರ್ಷದಿಂದ ವಿಧಾನಸಭೆ ಅಥವಾ ವಿಧಾನ ಪರಿಷತ್ತದ ಕಲಾಪಗಳಲ್ಲಿ ಒಬ್ರು ಎಂ ಎಲ್ ಎನು ಈ ವಿಷಯದ ಬಗ್ಗೆ ಒಂದು ಪ್ರಶ್ನೆನೂ ಕೇಳಿಲ್ಲ. ಏನ್ ಕಾರಣ? ಈ ಸಮಾಜದವ್ರಿಗೆ ಏನು ಕೊಡುಗೆ ಇಲ್ಲೇನ? ಇಷ್ಟು ಮಂದಿ ಎಂ ಎಲ್ ಎ ಆಗಿದಾರು, ಎಂ ಪಿ ಆಗಿದಾರು, ಈ ಸಮಾಜದ ಕೊಡುಗೆ ಇಲ್ಲೇನ? ಎಲೆಕ್ಷನ್ ಬಂದಾಗ ನಾನು ಆ ಧರ್ಮದವ ಈ ಧರ್ಮದವ ನಮ್ಮನ್ನ ತಗೊಂಬರ್ರಿ ಮಾಡ್ರಿ. ನಾವು ಕೆಟ್ಟ ಒಂದು ಉದಾಹರಣೆ ಹೇಳ್ಕೊಂಡು ಯಾರ್ದೋ ದ್ವೇಷ ಭಾವನೆ ಇಲ್ಲ. ಇಂಥ ಒಂದು ನಮ್ಮ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಾಗ ಜನರಲ್ ಇದ್ರು ಸಹಿತ ನಾವೊಬ್ರು ಕೆಟ್ಟಗರಿ ಅವ್ರನ್ನ ಆರಿಸಿ ಕಳ್ಸಿದೇವು ಅಂದ್ರೆ ಇದು ನಮ್ಮ ಪಂಚಮಸಾಲಿದ ಅಟ್ಟ ಅಲ್ಲ, ಎಲ್ಲಾ ಸಮಾಜದ ದುರದೃಷ್ಟ ಅಂತ ಹೇಳ್ತೀನಿ. ಯಾಕಂದ್ರ ಇವ್ರು ನಮ್ಮ ಬೆಂಬಲಕ್ಕೆ ಇರ್ತಿರೋ ಅಂದ್ರ ನಾವು ಎಲ್ಲ ಅವ್ರ ಬೆಂಬಲಕ್ಕೆ ಇರ್ತಿದ್ವು ಅನ್ನೋದನ್ನ ನಾ ಮೊನ್ನೆ ನಮ್ಮ ಸಹೋದರ ಮಿತ್ರರೊಂದಿಗೆ ಮಾತಾಡಿನ, ಈ ವಿಷಯನ ಹೇಳಿದ್ನ. ಯಾವತ್ತೇ ನಮ್ಮ ಸಮಾಜಕ್ಕೆ ನಮ್ಮ ನಮ್ಮದು ಏನು ಕೊಡುಗೆ ಇಲ್ಲ ಅಂತೇಳಿ ಅವ್ರು ತಿಳ್ಕೊಂಡಾರು, ಅವ್ರಿಗೊಂದು ಬುದ್ಧಿ ತೋರಿಸೋಣಂತ ಪರಿಸ್ಥಿತಿ ಈಗ ಬಂತು. ಅದಕ್ಕಾಗಿ ನಾ ಈ ವಿಷಯನ ಪ್ರಸ್ತಾಪ ಮಾಡಿದ್ದೆ, ಯಾರಿಗಾರೇ ನೋವಾಗಿದ್ರೆ, ಯಾಕಂದ್ರೆ ಸಾಕಷ್ಟು ಪಕ್ಷಾತೀತವಾಗಿರೋದ್ರಿಂದ ನಾನು ಇಬ್ಬರನ್ನೂ ಟೀಕೆ ಮಾಡುವ ಹಕ್ಕು ನನಗೈತಿ. ನಾ ಎರಡು ಸಮಾಜವನ್ನು ಟೀಕೆ ಮಾಡಿದ್ದೀನಿ ಅಷ್ಟೇ. ಮತ್ತೆ ಇದನ್ನ ಅನ್ಯದು ಅನ್ಯವಾಗಿ ಭಾವಿಸಬಾರ್ದು. ಆದ್ರೆ ಪಂಚಮಸಾಲಿ ಸಮಾಜದಲ್ಲಿ ಮೊನ್ನೆ ತಾನೇ ಹತ್ತನೇ ತಾರೀಕು ದಿವಸ ನಡೆದಂತಹ ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ವಕೀಲರ ಸಮೂಹವು ಭಾಗವಹಿಸಿತ್ತು. ನಮ್ಮ ವಕೀಲರ ಸಮೂಹ ಯಾವಾಗ ಸ್ವಾಮಿಗಳು ಹೋದ್ ಸಾರಿ ಬಂದಾಗ ನಮ್ಮ ರೌದಿ ಫಾರ್ಮ್ ಹೌಸ್ದಾಗ ಒಂದು ಮಾತು ಹೇಳಿದ್ರ, ವಕೀಲರು ಯಾವಾಗ ನೀವು ಹೊರಗೆ ಬರ್ತೀರಿ ಅವಾಗ ಅದು ಹೋರಾಟಕ್ಕೆ ಒಂದು ಸ್ವರೂಪ ಕಾಣ್ತೈತಿ ಅನ್ನುವಂಥ ವಿಷಯ ಹೇಳಿದ್ರು. ಅದೇ ಒಂದು ನಿಮಿತ್ತವಾಗಿ ನಮ್ಮ ವಕೀಲರ ಸಮೂಹ ಸಹಿತ ಮೊನ್ನೆ ಪ್ರತಿಭಟನೆಯಲ್ಲಿ ಭಾಗವಹಿಸಿತ್ತು. ಆ ಭಾಗವಹಿಸಿದಂತ ಸಂದರ್ಭದಲ್ಲಿ ವಕೀಲರು ಅನ್ನುವಂತ ಒಂದು ಪ್ರಜ್ಞೆ ಇಲ್ಲದೆ ಅವ್ರ ಮೇಲೆ ಹಲ್ಲೆ ಮಾಡಿದರು ಅನ್ನುವಂಥ ವಿಷಯ ನಾವು ಪತ್ರಿಕೆ ಮೂಲಕ ಮತ್ತು ಸಹೋದ್ಯೋಗಿಗಳ ಮಿತ್ರರಿಂದ ತಿಳ್ಕೊಂಡು, ಅದಕ್ಕ ನಾವು ಇವತ್ತಿನ ದಿವಸ ಇದೇ ನಮ್ಮ ಪಕ್ಕದ ಸಂಕೇಶ್ವರದ ವಕೀಲರ ಸಂಘದ ಮಾಜಿ ಅಧ್ಯಕ್ಷರಾದ ಬಾರಿಗಿಡದವರು ಸಹಿತ ಆ ಪ್ರತಿಭಟನೆಯಲ್ಲಿ ಹಲ್ಲೆ ಒಳಗಾಗಿದ್ದರು. ಅವರ ಪಕ್ಕೆಲುಬು ಮುರಿದಿದೆ ಅಂತ ನಮಗೆ ಮಾಹಿತಿ ಬಂದಿದೆ. ಅದಕ್ಕಾಗಿ ನಾವು ವಕೀಲರ ಸಂಘದ ಪರವಾಗಿ ನಾವು ಇವತ್ತಿನ ದಿವಸ ನಮ್ಮ ಕೋರ್ಟ್ ಕಾರ್ಯಕಲಾಪದಿಂದ ದೂರ ಉಳಿದೆವು. ಅದನ್ನು ನಾವು ತೀವ್ರವಾಗಿ ಖಂಡನೆ ಮಾಡಿದೀವಿ.
ಅದೇ ಪ್ರಕಾರ ಈ ಪಂಚಮಸಾಲಿ ಹೋರಾಟವನ್ನ ಇಲ್ಲಿಗೆ ನಿಲ್ಲಿಸದೆ ಎಲ್ಲ ಮುಖಂಡರಲ್ಲಿ ನನ್ನ ವಿನಂತಿ, ಈ ಹೋರಾಟವನ್ನ ಈ ಕಂಟಿನ್ಯೂ ಆಗಿರಬೇಕು. ಎಲ್ಲಿಯವರೆಗೆ ನಮ್ಗೆ ಬೇಡಿಕೆಯನ್ನ ಈಡೇರಂಗಿಲ್ಲ ಅಲ್ಲಿಯವರೆಗೆ ಇರಬೇಕು ಅನ್ನುವಂತ ಒಂದು ಆಶಾಭಾವನೆಯನ್ನ ವ್ಯಕ್ತಪಡಿಸುತ್ತಾ ನನಗೆ ಈ ಸಂದರ್ಭದಲ್ಲಿ ಈ ಒಂದು ವಿಷಯವನ್ನ ತಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ.
ಕಳೆದ ಮೂರು ವರ್ಷದಿಂದ ಅವರು ಮಾಡಿದಂತಹ ಜನಜಾಗೃತಿ ಇಡೀ ರಾಜ್ಯಕ್ಕೇ ಇವತ್ತು ಗೊತ್ತಿದೆ. ಇವತ್ತು ಪ್ರಾಯಶಃ ಯಾವುದೇ ಸಾಮಾಜಿಕ ರಾಜಕೀಯ ಪಕ್ಷಗಳು ಕೂಡ ಈ ಮೀಸಲಾತಿಯನ್ನ ಪ್ರತಿಭಟಿಸಿಲ್ಲ, ವಿರೋಧಪಡಿಸಿಲ್ಲ. ಅಷ್ಟೇ ಅಲ್ಲ, ಈ ದೇಶದಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಪಂಚಮಸಾಲಿಯರು ಅವರು ಯೋಗ್ಯವಾದಂಥ ಆ ಒಂದು ಮೀಸಲಾತಿ ದೊರೆಯಬೇಕು ಅನ್ನುವಂಥ ಎಲ್ಲರೂ ಕೂಡ ವಿಚಾರ ವ್ಯಕ್ತಪಡಿಸಿದಾಗ ಅದಕ್ಕೆ ಆದಂತಹ ದಿನಾವಧಿ ಸಾಕಷ್ಟು ಸಮಯ ಅದಕ್ಕೆ ಹೋಗಿದ್ರಿಂದ ಒಂದು ಗಡುವು ಕೊಟ್ಟು ಸಾಕಷ್ಟು ಸಮಯ ಸರ್ಕಾರಕ್ಕೆ ನೀಡಿ ಈ ಒಂದು ಹೋರಾಟಕ್ಕೆ ಅಂತಿಮವಾದಂತಹ ತಾರ್ಕಿಕವಾದ ಅಂತ್ಯವನ್ನು ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ನಿನ್ನೆ ಇವತ್ತು ಅಲ್ಲ, ತಿಂಗಳುಗಳಿಂದ ಗಡುವು ಕೊಟ್ಟು ಯಾವಾಗ ವಿಧಾನಸಭೆಯ ಅಧಿವೇಶನ ಬೆಳಗಾವಿಯಲ್ಲಿ ನಡೆಯಿತು, ಆ ಅಧಿವೇಶನ ಕಾಲಕ್ಕೆ ನಾವು ಪ್ರತಿಭಟನೆ ಮಾಡ್ತಿದ್ಕೊಂಡು ಮೊದಲು ಹೇಳಿಕೊಂಡು ಹತ್ತನೇ ತಾರೀಕಿಗೆ ಆ ಒಂದು ಪ್ರತಿಭಟನೆಯ ರ್ಯಾಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರೋದ್ರಿಂದ ಬಹುಶಃ ಸರ್ಕಾರದ ಬುಡ ಅಲುಗಾಡಿದೆ ಅನ್ನುವಂತ ನನಗೆ ಅನಿಸ್ತದ. ಇದಕ್ಕೆ ರಾಜಕೀಯವಾಗಿ ಏನು ಸಂಬಂಧ ಇಲ್ಲ. ಆದರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಪಂಚಮಸಾಲಿ ಜನಾಂಗ ಇವತ್ತು ನಮ್ಮನ್ನ ಭೇಟಿಯಾಗಲಿಕ್ಕೆ ಬಂದಿದೆ ಅನ್ನುವಂಥ ದೃಷ್ಟಿಯಿಂದ ಸರ್ಕಾರ ತಾನಾಗಿ ಮುಂದ್ಬಂದು ಅವರೆಲ್ಲಿರ್ತಾರೋ ಆ ಪ್ರತಿಭಟನೆ ಜಾಗಕ್ಕೆ ಹೋಗಿ ಸನ್ಮಾನ್ಯ ಸಿದ್ದರಾಮಯ್ಯವರು ಅವರೊಂದು ಬೇಡಿಕೆಯನ್ನ, ಅವರೊಂದು ಮೆಮೋವನ್ನ ತೆಗೆದುಕೊಂಡು ಅದರ ಮೇಲೆ ತಮ್ಮ ವಿಚಾರವನ್ನು ವ್ಯಕ್ತಪಡಿಸಬೇಕಾಗಿತ್ತು. ಆದರೆ ದುರ್ದೈವದಿಂದ ಇವತ್ತ ಇಡೀ ಜನಾಂಗದ ಮೇಲೆ ಲಾಠಿ ಪ್ರಹಾರ ಮಾಡ್ತಕ್ಕಂಥ, ಸ್ವಾಮಿಗಳ ಮೇಲೆ, ಪೂಜ್ಯರ ಮೇಲೆ ಲಾಠಿ ಪ್ರಹಾರ ಮಾಡ್ತಕ್ಕಂಥ, ಶಾಂತಿಯುತ ಪ್ರತಿಭಟನೆ ಮಾಡ್ತಕ್ಕಂಥ ವಕೀಲರ ಮೇಲೆ ಲಾಠಿ ಪ್ರಹಾರ ಮಾಡ್ತಕ್ಕಂಥ ಒಂದು ಅತ್ಯಂತ ಹೇಯ ಕೃತ್ಯವನ್ನ ಇವತ್ತು ಸರ್ಕಾರ ಮಾಡಿದೆ. ಅದನ್ನು ತಮ್ಮೆಲ್ಲರ ಪರವಾಗಿ ನಾವು ಬಹಳ ಸ್ಪಷ್ಟದಲ್ಲಿ ಅದನ್ನು ಪ್ರತಿಭಟಿಸ್ತಾ ಇದ್ದೇವೆ, ಖಂಡಿಸ್ತಾ ಇದ್ದೇವೆ. ಇವತ್ತು ನಮ್ಮ ರಾಜ್ಯದಲ್ಲಿ ಮಾತ್ರ ಅಲ್ಲ, ಇನ್ನೊಂದು ರಾಜ್ಯದಲ್ಲಿ ಕೂಡ ಪಕ್ಕದ ಮಹಾರಾಷ್ಟ್ರದಲ್ಲಿ ಇವತ್ತು ಅಲ್ಲಿರ್ತಕ್ಕಂಥ ಮರಾಠ ಏಕ ಏಕ ಮರಾಠ ಲಾಖ ಮರಾಠ ಅನ್ನುವಂಥ ಹೋರಾಟ ಕಳೆದ ನಾಲ್ಕು ವರ್ಷ ನಡೀತದೆ. ಅಲ್ಲಿ ಸರ್ಕಾರ ಪ್ರತಿಸ್ಪಂದನೆ ಮಾಡುತ್ತ ನೋಡಬೇಕು. ಎಷ್ಟು ಒಳ್ಳೆ ರೀತಿಯಿಂದ ಅವರನ್ನ ಕರೆಸಿ ಮಾತನಾಡ್ತಕ್ಕಂಥ ವಿಚಾರ ಆಗ್ತದೆ. ಆದ್ರೆ ನಮ್ಮ ಸರ್ಕಾರ ಮಾತ್ರ ಬಹುಶಃ ಬ್ರಿಟಿಷರ ಕಾಲದಲ್ಲಿ ಆಗಿರ್ಲಿಕ್ಕಿಲ್ಲ ಅಂತ ಒಂದು ಅತ್ಯಾಚಾರ, ಅಂತ ಒಂದು ಅನ್ಯಾಯ, ಅಂತ ಒಂದು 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 ಲಾಠಿ ಪ್ರಹಾರ ಇವತ್ತು ಪಂಚಮಸಾಲಿ ಜನರ ಮೇಲೆ ಮಾಡಿದಾರೆ. ಅದು ಪಂಚಮಸಾಲಿ ಜನರ ಮೇಲೆ ಅಲ್ಲ, ಇಡೀ ಕರ್ನಾಟಕ ಜನತೆ ಮೇಲೆ ಮಾಡಿದ ಅಂತ ನಾನು ಭಾವಿಸಿದೆ. ಇವತ್ತು ಇಂಥ ಒಂದು ಪ್ರತಿಭಟನೆ ಬಹುಶಃ ರಾಜ್ಯದಾದ್ಯಂತ ಮತ್ತೊಂದು ಯಾವ ಕಾಲಕ್ಕೂ ಆಗಿಲ್ಲ. ಇವತ್ತು ನಾವು ಒಂದು ನಿಶ್ಚಯ ಮಾಡಬೇಕಾಗಿದೆ. ಏನೋ ಒಂದು ಗಾಳಿ ಹಾಕಿದೀವಿ, ಯಾವ ಕಾಲಕ್ಕೂ ಇಂಥ ಹೇಯ ಕೃತ್ಯಗಳಿಗೆ, ಇಂಥ ಲಾಠಿ ಚಾರ್ಜ್ಗೆ ಬಗ್ಗೋರು ನಾವಲ್ಲ. ಪ್ರಸಂಗ ಬಿದ್ದರೆ ನೆತ್ತರು ಸುರಿತೀವಿ, ಪ್ರಸಂಗ ಬಿದ್ದರೆ ಬಲಿದಾನ ಕೊಡ್ಲಿಕ್ಕೆ ತಯಾರಾಗ್ತೀವಿ. ಆದ್ರೆ ಈ ಹೋರಾಟ ಅಂತ್ಯ ಅಂತ್ಯವಾಗಿ ತಾರ್ಕಿಕವಾಗಿ ಅಂತ್ಯ ಕೊಟ್ಟೇ ಕೊಡ್ತೀವಿ ಅಂತ ಅನ್ನುವಂತ ಒಂದು ಪ್ರಮಾಣ ವಚನ ನಾವಿವತ್ತು ಮಾಡಿ, ತಾವು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಹಿರಿಯರಾದ ಶ್ರೀ ಕುರುಬೇಟಿ ವಕೀಲರು, ಚಂದು ಪಾಟೀಲ್ರವರು, ರಾಜು ಮುನ್ನೋಳಿಯವರು, ಪರಗೌಡ ಪಾಟೀಲರು ಹಾಗೂ ಅನೇಕ ನನ್ನ ಸ್ನೇಹಿತ ನಮ್ಮ ಸಮಾಜಕ್ಕೆ ಗೌರವಾನ್ವಿತವಾಗಿ ನಾವು ಭಿಕ್ಷೆ ಕೇಳ್ತಾ ಇಲ್ಲ, ನಾವು ಬೇಕಂತ ನಾವು ಯಾಚನೆ ಮಾಡ್ತಾ ಇಲ್ಲ, ಇದು ನಮ್ಮ ಹಕ್ಕು. ಆ ಹಕ್ಕವನ್ನ ಪ್ರತಿಪಾದಿಸ್ತಕ್ಕಂಥ ನಮ್ಮೆಲ್ಲ ವಿಜಯ ರೇವಣಿಯವರ ಎಲ್ಲರ ನೇತೃತ್ವದೊಳಗ ಈ ಒಂದು ಪ್ರತಿಭಟನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಜೊತೆಗೆ ಮುನ್ನಡೆಸೋಣ. ಹೋರಾಟ ಎಲ್ಲಿವರೆಗೆ ಅಂತಂದ್ರೆ ನಾವು ಆ ಪಂಚಮಸಾಲಿಯವರಿಗೆ ಯೋಗ್ಯವಾದಂತಹ ಮೀಸಲಾತಿಯನ್ನು ಕೊಡುವವರೆಗೆ ನಾವು ಹೋರಾಟ ಮಾಡ್ತೀವಿ ಅಂತ ಅನ್ನುವಂಥದ್ದನ್ನ ನಾನು ನನ್ನ ಸಮಾಜದ ಪರವಾಗಿ, ನಮ್ಮ ಬ್ರಾಹ್ಮಣ ಸಮಾಜದ ಪರವಾಗಿ, ನಮ್ಮ ವಕೀಲರ ಸಮಾಜದ ಪರವಾಗಿ ಹೃತ್ಪೂರ್ವಕವಾದಂತಹ.
ನೇತೃತ್ವದಲ್ಲಿ ಒಂದು ಹೋರಾಟವನ್ನ ಮುನ್ನಡೆಸಿಕೊಂಡು ಬಂದಿದ್ದೀವಿ. ಆದರೆ ಮೊನ್ನೆ ಮೊನ್ನೆ ನಡೆದಂತ ಒಂದು ಸ- ಘಟನೆ ವಿಷಾದನೀಯ. ಈ ಪಂಚಮಸಾಲಿಗಳ ಶಾಂತಿಯುತ ಹೋರಾಟದ ಮೇಲೆ ಸರ್ಕಾರ ಈ ರೀತಿ ದೌರ್ಜನ್ಯ ನಡೆಸಿ ಲಾಠಿ ಪ್ರಹಾರ ಮಾಡಬಾರ್ದಾಗಿತ್ತು. ಆ ಒಂದು ನಿಟ್ಟಿನಲ್ಲಿ ನಮ್ಮ ಹೋರಾಟವನ್ನ ಒಂದು ಹತ್ತಿಕ್ಕುವಂತ ವ್ಯವಸ್ಥಿತ ಸಂಚು ನಡೆದಿದೆ. ಆ ಹೋರಾಟದ ವ್ಯವಸ್ಥಿತ ಸಂಚಿಗೆ ಉತ್ತರ ಕೊಡಲು ನಾವೆಲ್ಲ ಪೂಜ್ಯರ ಮಾರ್ಗದರ್ಶನದಲ್ಲಿ ಸಿದ್ಧರಾಗಿದ್ದೇವೆ. ಇವತ್ತಿನ ಹೋರಾಟ, ಇವತ್ತು ರಸ್ತೆ ತಡೆ ಸಾಂಕೇತಿಕ. ಪೂಜ್ಯರು ಏನ್ ನಮಗೆಲ್ಲ ನಿರ್ದೇಶನ ಕೊಡ್ತಾರೆ, ಆ ನಿರ್ದೇಶನದಂತೆ ಮುಂದಿನ ದಿನಗಳಲ್ಲಿ ಎಲ್ಲಾ ಪಂಚಮಸಾಲಿಗಳು ಬಂದು ಈ ಸಹಕಾರ ನೀಡ್ರಿ. ಇವತ್ತು ಆಗಮಿಸಿ ಈ ನಮ್ಮ ಹೋರಾಟಕ್ಕೆ.